ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Karnataka Congress ಗೆ ಸಂಬಂಧಪಟ್ಟಂತೆ ಅಚ್ಚರಿಯ ಬೆಳವಣಿಗೆಗಳಾಗ್ತಿದ್ದಾವೆ. ಪರಮೇಶ್ವರ್ ಅವ್ರ ಮೇಲೆ ಇಡಿ ರೇಡ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ dkshivakumar ಅವ್ರಿಗೆ ಆಘಾತ ಎದುರಾಗಿದೆ. ಏನ್ ಹಾಗಾದ್ರೆ ಅದು ಟ್ವಿಸ್ಟು? ಈಗಾಗಲೇ ಇದ್ರ ಬಗ್ಗೆ ಒಂದು ಎಕ್ಸ್ಕ್ಲೂಸಿವ್ ರಿಪೋರ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಮಹತ್ವದ ತಿರುವನ್ನು ಪಡೆದುಕೊಳ್ತಾ ಇದೆ. ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ನಾವು ಪರಮೇಶ್ವರ್ ಅವರ ವಿಚಾರದಲ್ಲಿ prahladjoshi ಅವರು ಕೇಂದ್ರ ಸಚಿವರು ಏನು ಒಂದು ದೊಡ್ಡ ಬಿಗ್ ಬಾಂಬ್ ಹಾಕಿದ್ರಲ್ವ, ಅದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆದ ರಿಪೋರ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. prahladjoshi ಅವರು ಹೇಳಿದ್ರು, ಅದಾದ್ಮೇಲೆ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ರು, ಈ ಕೇಸ್ನಲ್ಲಿ ಕಾಂಗ್ರೆಸ್ ನಾಯಕರದ್ದೇ ಕೈವಾಡ ಇದೆ, ಕಾಂಗ್ರೆಸ್ನಲ್ಲೇ ಒಂದು ರಾಜ್ಯ ನಾಯಕರ ಗುಂಪು ಹೋಗಿ ಇಡಿ ಕಂಪ್ಲೇಂಟ್ ಕೊಟ್ಟಿದೆ ಪರಮೇಶ್ವರ್ ಅವ್ರನ್ನ ಸಿಕ್ಕಾಕ್ಸ್ಬೇಕು ಅಂತಾನೆ, ಅವರು ಸಿ ಎಂ ಕುರ್ಚಿ ತವಕದಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಬ್ರೇಕ್ ಹಾಕೋದಿಕ್ಕೆ, ತಮ್ಮ ದಾರಿಗೆ ಅಡ್ಡ ಬರಬಾರ್ದು ಅಂತ ಅವರ ರಾಜಕೀಯ ಭವಿಷ್ಯ ಹಾಳು ಮಾಡೋದಕ್ಕೆ ಇಲ್ಲಿನವರೇ ಒಂದು ದೊಡ್ಡ ಪ್ಲಾನ್ ರೂಪಿಸಿದ್ದಾರೆ. ಆ್ಯಕ್ಚುಲಿ ಪರಮೇಶ್ವರ್ ಅವರು ಒಬ್ಬ ಸಭ್ಯ ರಾಜಕಾರಣಿ ಅಂತ ಇಡಿ ರೇಡ್ ಆದ ಹೊತ್ತಲ್ಲಿ ಬಿ ಜೆ ಪಿಯ ಒಬ್ಬ ಕೇಂದ್ರ ಸಚಿವ ಪರಮೇಶ್ವರ್ ಅವ್ರ ಪರ ಬ್ಯಾಟ್ ಬೀಸ್ಕೊಂಡು ಇಲ್ಲಿನವರ ವಿರುದ್ಧ ಅಟ್ಯಾಕ್ ಮಾಡಿದ್ದು ಗಮನ ಸೆಳೀತು. ಸೊ ಖಚಿತವಾಗಿ ಹೇಳ್ತಾರಲ್ಲ prahladjoshi ಅವರು, ಸುಮ್ಮನೆ ಆರೋಪ ರಾಜಕೀಯ ಆರೋಪದ ಥರ ಅಲ್ಲ, ಇಲ್ಲಿದ್ದೇ ಒಂದು ಟೀಮ್ ಹೋಗಿ ಕಂಪ್ಲೇಂಟ್ ಮಾಡಿದೆ ಅಂತ ಹೇಳ್ತಾರೆ ಅವರು. ಇಲ್ಲಿನವರೇನೋ ಮಾಡಿರಬಹುದು ಅಲ್ಲ. ಸೊ ಅದು ಗಮನ ಸೆಳೀತು. ಆ ಬಗ್ಗೆ ರಿಪೋರ್ಟ್ ನಿಮ್ಮ ಮುಂದೆ ಇಟ್ಟಿದ್ವಿ. ಅದಾದ್ಮೇಲೆ ಕುಮಾರಸ್ವಾಮಿಯವರು ಬಹಳ ದೊಡ್ಡ ಅಟ್ಯಾಕನ್ನು ಮಾಡಿದ್ರು, ಇಲ್ಲಿನ ಮಹಾನಾಯಕನ ಕೈವಾಡ ಪರಮೇಶ್ವರ್ ಅವರ ಈ ಇ ಡಿ ರೇಡ್, ಅವರ ಸಂಸ್ಥೆಗಳ ಮೇಲಾದಂಥ ಇ ಡಿ ರೇಡ್ಗೆ ಅಂತ ಕುಮಾರಸ್ವಾಮಿ ಅವರು ಕೂಡ ಅದಕ್ಕೆ ಇನ್ನಷ್ಟು ಕ್ಲಾರಿಟಿ ಕೊಟ್ಟರು. ಇದರ ನಡುವೆ ಈಗ dkshivakumar ಅವ್ರಿಗೆ ಎದುರಾಗಿದೆ ಆಘಾತ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಏನದು ಹಾಗಾದರೆ ಡೆಲ್ಲಿಗೆ ತಲುಪಿದ ರಿಪೋರ್ಟ್? ಯಾಕೀಗ dkshivakumar ಅವ್ರ ವಿರುದ್ಧ ಮುಗಿ ಬೀಳ್ತಿದ್ದಾರೆ ಕೈ ನಾಯಕರು? siddaramaiah ಟೀಮ್ನ ಮಿನಿಸ್ಟರ್ಸ್ ಎಲ್ಲ ಈಗ ಡಿ ಕೆ ವಿರುದ್ಧ ಸಮರ ಸಾರಿರೋದು ಯಾಕೆ? ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ ನೋಡಿ. dkshivakumar ಅವರು ಎಡವಟ್ಟು ಮಾಡ್ಕೊಂಡ್ರ ಹಾಗಾದ್ರೆ? dkshivakumar ಅವ್ರಿಗೆ ಇದು ಬೇಕಿತ್ತ ಅನ್ನೋದೊಂದು ಪರಿಸ್ಥಿತಿ ಉದ್ಭವ ಆಗಿದೆ. ಅದರಲ್ಲೂ ವಿಶೇಷವಾಗಿ ದಲಿತ ಮಿನಿಸ್ಟರ್ಸ್ ಈಗ dkshivakumar ವಿರುದ್ಧ ಮುಗಿಬಿದ್ದಿರೋದು. ಇವತ್ತು ಮಹತ್ವದ ಸಭೆ ಬೇರೆ ಆಗ್ತಿದೆ. ಅದಕ್ಕೆ ಸಂಬಂಧಪಟ್ಟಂತೆ dkshivakumar ಅವರು ಅದು ಹೆಂಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ ಪರಮೇಶ್ವರ್ ಅವರು ಅನ್ನುವ ಸ್ಟೇಟ್ಮೆಂಟ್ ಕೊಟ್ಟರು. ನಾಲ್ವರು ಮಂತ್ರಿಗಳು ಒಂದು ಕಡೆ ಸೇರಿ ದಿನಗಟ್ಟಲೆ ಸಭೆ ಮಾಡಿದ್ದಾರೆ. ಈಗಾಗಲೇ ಸಂಪುಟದ ಹಿರಿಯ ಮತ್ತು ದಲಿತ ಸಚಿವರ ವಿರುದ್ಧ ಉಪಮುಖ್ಯಮಂತ್ರಿ ಸ್ಥಾನದಲ್ಲಿರೋ ಶಿವಕುಮಾರ್ ಅವರು ಗಂಭೀರ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸೋ ಮೊದಲು ಯೋಚನೆ ಮಾಡಬೇಕಿತ್ತು ಅವರು.
ಇಡಿ ರೇಡ್ ಆಗಿದೆ, ನಿರಂತರ ಇಪ್ಪತ್ತೈದು ಇಪ್ಪತ್ತಾರು ಗಂಟೆ ಪರಿಶೀಲನೆ ನಡೆಸ್ತಿದ್ದಾರೆ. ಆ ಹೊತ್ತಲ್ಲಿ dkshivakumar ಅವ್ರು ಏನು ಸ್ಟೇಟ್ಮೆಂಟ್ ಕೊಟ್ಟರು? ಗಿಫ್ಟ್ ಕೊಟ್ಟಿರಬಹುದು, ದಾನ ಕೊಟ್ಟಿರಬಹುದು, ಹಾಗಂತ ಅದನ್ನೇ ಟಾರ್ಗೆಟ್ ಮಾಡೋಕ್ಕಾಗತ್ತಾ ಅನ್ನೋ ರೀತಿಯಲ್ಲಿ dkshivakumar ಅವರು ಪ್ರಶ್ನೆ ಎತ್ತುತ್ತಾರೆ. ಇಡಿ ರೇಡ್ ಆದ ಟೈಮಲ್ಲಿ ಪರಮೇಶ್ವರ್ ಅವರು ಅಲ್ಲಿ ಕೊಟ್ಟಿರಬಹುದು, ಇಲ್ಲಿ ಕೊಟ್ಟಿರಬಹುದು, ಇಷ್ಟು ಕೊಟ್ಟಿರಬಹುದು ಅಂತ ಯಾಕೆ ಹೇಳ್ತಾರೆ dkshivakumar ಅವರು? Ranya Rao ಕೇಸ್ ಲಿಂಕ್ ಆಗ್ತಿರೋ ಹೊತ್ತಲ್ಲಿ ಗಿಫ್ಟ್ ಕೊಟ್ಟಿದ್ದಾರೆ ಅವ್ರಿಗೆ ಇಪ್ಪತ್ತೈದು ಲಕ್ಷದ್ದು ಅನ್ನೋದೊಂದು ಪ್ರಶ್ನೆ ಮೂಡೋ ರೀತಿಯಲ್ಲಿ dkshivakumar ಅವರ ಸ್ಟೇಟ್ಮೆಂಟು ಕಿಡಿ ಹೊತ್ತಿಸ್ತು. ಸಪೋರ್ಟ್ ಮಾಡ್ತಿದ್ದಾರೋ ಮತ್ತಷ್ಟು ಇಕ್ಕಟ್ಟಿಗೆ ಸಿಕ್ಕಾಕ್ಸ್ತಿದ್ದಾರೋ ಅಂತ. ಈಗ ಅದೇ ವಿಚಾರ ಗಂಭೀರ ಸ್ವರೂಪ ಪಡ್ಕೊಳ್ತಾ ಇದ್ದು, ಹೈಕಮಾಂಡ್ ಕೂಡಲೇ dkshivakumar ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು, ಇದು ರಿಪೀಟ್ ಆಗ್ತಿದೆ ಅಂತ ಕಂಪ್ಲೇಂಟ್ ಹೋಗ್ತಿದೆ. ಬೆಳೀತಾ ಇರೋ ಭಾರತದ ಜೊತೆ ಜೊತೆಗೆ ನೀವು ಕೂಡ ಬೆಳಿಬೇಕಂದ್ರೆ ರಾಜಕೀಯ ಬೆಳವಣಿಗೆಗಳ ಜೊತೆ ಜೊತೆಗೆ ಆರ್ಥಿಕ ಬೆಳವಣಿಗೆ ಕಡೆನೂ ಗಮನ ಕೊಡಬೇಕಾಗತ್ತೆ. ಕೇವಲ ಎರಡು ಸಾವಿರ ರೂಪಾಯಿಯಿಂದ ಹೂಡಿಕೆ ಶುರುವಾಗುವಂಥ ಒಂದು ಸೆಕ್ಯೂರ್ಡ್ ಇನ್ವೆಸ್ಟ್ಮೆಂಟ್ ಅವಕಾಶವನ್ನು ಹೊತ್ತು ತಂದಿದೆ ಭಾರತದ leading insurance company Axis Max Life. ಇವರ ಹೊಸ N F O Nifty five hundred multi factor fifty index fund. ಇದು ಕೇವಲ ಎನ್ ಎ ವಿ ಹತ್ತು ರೂಪಾಯಿ ದರದಿಂದ ಶುರುವಾಗ್ತಾ ಇದ್ದು, ಈ ಹೂಡಿಕೆ ಅವಕಾಶ ಈ ತಿಂಗಳ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಓಪನ್ ಇರುತ್ತೆ. ಆಮೇಲೆ ಇದು ಮಾರ್ಕೆಟ್ ರೇಟಿಗೆ ಹೋಗ್ಬಿಡುತ್ತೆ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂತಹ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳಿ. ಈ ಎನ್ ಎಫ್ ಒದ ಇಂಡೆಕ್ಸ್ ರಿಟರ್ನ್ಸ್ ಶುರುವಾದಾಗಿನಿಂದ ವಾರ್ಷಿಕವಾಗಿ ಇಪ್ಪತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಕಳೆದ ಐದು ವರ್ಷಗಳ ಲೆಕ್ಕಾಚಾರ ನೋಡೋದಾದ್ರೆ ಮೂವತ್ತೊಂದು ಪಾಯಿಂಟ್ ಏಳು ಪರ್ಸೆಂಟ್ ಇದೆ. ಎನ್ ಆರ್ ಐಗಳು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ ಹೂಡಿಕೆ ಮಾಡೋದಾದ್ರೆ ಎರಡು ಕೋಟಿ ತನಕನೂ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಲಾಂಗ್ ಟರ್ಮ್ನಲ್ಲಿ. ಜೊತೆಗೆ ವಾರ್ಷಿಕವಾಗಿ ಎರಡೂವರೆ ಲಕ್ಷದವರೆಗಿನ ಹೂಡಿಕೆಯ ಪ್ರಾಫಿಟ್ ಮೇಲೆ ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ಮಂತ್ಲಿ ಪ್ರೀಮಿಯಂನ ನೂರ ಇಪ್ಪತ್ತು ಟೈಮ್ಸ್ ಲೈಫ್ ಕವರೇಜ್ ಸಿಗುವಂಥ ಡಬಲ್ ಧಮಾಕ ಪ್ಲಾನ್ ಕೂಡ ಇದಾಗಿದೆ. ಸೊ ಮಿಸ್ ಮಾಡ್ಕೊಳ್ಬೇಡಿ. ಈ ತಿಂಗಳ ಮೂವತ್ತೊಂದನೇ ತಾರೀಕು ತನಕ ಮಾತ್ರ ಅವಕಾಶ ಬಾಕಿ ಇದ್ದು, ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿರುವಂಥ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಕೂಡ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ರಾಜಣ್ಣವರ ಹನಿ ಟ್ರ್ಯಾಪ್ ಆರೋಪ ಸೆಷನ್ನಲ್ಲಿ ಸಿಡಿತು. ಸಣ್ಣ ಪುಟ್ಟದ್ದಾಗಿದ್ರೆ ಅದು ಸೆಷನ್ನಲ್ಲಿ ಸಿಡಿತಿರ್ಲಿಲ್ಲ. ಏನೋ ಒಂದಕ್ಕೆ ಬ್ರೇಕ್ ಹಾಕ್ಸ್ಬೇಕಿತ್ತು, ಆಮೇಲೆ ಬೇಕಿದ್ರೆ ಅದು ಇಲ್ಲ ಮತ್ತೊಂದು ಅಂತ ಯೂ ಟರ್ನ್ ತಗೊಂಡು ಅಲ್ಲಿಗೆ ಮುಚ್ಚಿ ಹಾಕಬಹುದು ಅಂತ ಗೊತ್ತಿತ್ತು ಅವ್ರಿಗೆ. ಬಟ್ ಏನೋ ಒಂದು ದೊಡ್ಡ ವಿಷಯ ಇತ್ತು, ಅದಕ್ಕೆ ಬ್ರೇಕ್ ಹಾಕ್ಸ್ಬೇಕಿತ್ತು, ಅದಕ್ಕೆ ಸೆಷನ್ನಲ್ಲಿ ಸಿಡಿತು ಅಂತಾನೆ ಅಲ್ವಾ ಚರ್ಚೆ ಆಗಿದ್ದು. ಈಗ ಅಂಥದ್ದೆಲ್ಲ ಗಂಭೀರ ಆರೋಪ dkshivakumar ಅವರ ಕಡೆಗೆ ಬಂದಿರುವ ಟೈಮಲ್ಲೇ ಪರಮೇಶ್ವರ್ ಅವರ ವಿರುದ್ಧ dkshivakumar ಅವರ ಸ್ಟೇಟ್ಮೆಂಟು ಆಕ್ರೋಶಕ್ಕೆ ಕಾರಣ ಆಗಿದೆ.
ನಾನು ಪರಮೇಶ್ವರ್ ಹತ್ರ ಮಾತಾಡಿದೆ, ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೆ ನಾನು. ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಬೇಕಾದಷ್ಟು ಜನ ಟ್ರಸ್ಟ್ಗಳು ನಡೆಸ್ತಾರೆ. ಮದುವೆ ಸಮಾರಂಭ ಮತ್ತೊಂದರಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವರು ಕೊಟ್ಟಿರ್ಬೋದು ಅವರು ಅವ್ರದ್ದು ಯಾವುದೋ ಒಂದು ಫ್ಯಾಮಿಲಿ ಮದುವೆ ಇತ್ತು, ಗಿಫ್ಟ್ಗಳು ಕೊಟ್ಟಿರ್ಬೋದು. ಅದೇನು ಅವ್ರೇನು ಯಾರು ಇಲ್ಲಿ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರಾ, ಯಾರು ಎನ್ಕರೇಜ್ ಮಾಡ್ತಾರಾ? ಆ ಹೆಣ್ಮಗಳು ಯಾರೋ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಏನ್ ಬೇಕಾದ್ರೂ ಶಿಕ್ಷೆ ಮಾಡಲಿ.
ನಮ್ದೇನು ಅಭ್ಯಂತರ ಇಲ್ಲ.
ನಾವು ನೆನಪು ಮಾಡ್ಕೊಳ್ಬೋದು, Ranya Rao ಕೇಸ್ ಇದ್ದಕ್ಕಿದ್ದಂತೆ ಹೊರಗಡೆ ಬರೋದಕ್ಕೆ ಕಾರಣನೂ ಕೈ ಬಿಗ್ ಲೀಡರ್ ಅನ್ನೋ ರೀತಿಯಲ್ಲಿ ಚರ್ಚೆ ಆಗಿತ್ತು, ಆರೋಪಗಳು ಕೇಳಿಬಂದಿದ್ದು ಮತ್ತು ಈ ರೀತಿ ಚರ್ಚೆ ಆಗಿತ್ತು. ಒಬ್ಬ ಮಹಾನಾಯಕನ ಜೊತೆಗೆ ರನ್ಯಾ ಪತಿಯೇ ಹೋಗಿ ಡಿಸ್ಕಸ್ ಮಾಡಿ, ಯಾಕಂದ್ರೆ ರನ್ಯಾ ರಾವ್ಗೂ ಆಕೆ ಪತಿಗೂ ವೈಮನಸ್ ಮೂಡಿತ್ತು ಇಂಥದ್ದೆಲ್ಲ ಬೇರೆ ಬೇರೆ ಕಾರಣಕ್ಕೆ ಅಂತ ಸುದ್ದಿ. ಸೊ ಆ ವ್ಯಕ್ತಿ ಕೈ ಬಿಗ್ ಲೀಡರ್ ಜೊತೆ ಸೇರ್ಕೊಂಡು ಈ ಕೇಸನ್ನ ಹೊರಗಡೆ ತಂದಿದ್ದೇ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಕಾಂಕ್ಷಿಗಳು ಅಥವಾ ಬೇರೆ ಬೇರೆ ರಾಜಕೀಯ ಮಹತ್ವಾಕಾಂಕ್ಷೆ ಹೊಂದಿರೋರನ್ನ ಹಣಿಯೋದಕ್ಕೆ ಅನ್ನುವ ಸುದ್ದಿ ಬಂತು. ಇಲ್ಲ ಅಂದ್ರೆ ಆಕೆ ವರ್ಷಾನುಗಟ್ಟಲೆ ಚಿನ್ನ ಸಾಗಣೆ ಇದೇ ರೀತಿ ಅಧಿಕಾರಿಗಳ ಸಪೋರ್ಟಿಂದಾನೇ ಮಾಡಿದವಳು, ಈಗ ಹೆಂಗೆ ಸಿಕ್ಕಾಕೊಳ್ತಾ ಇದ್ಲು? ಇದು ಬಹಳ ದಿನಗಳಿಂದ ನಡೀತಾ ಇದ್ದ ಕೆಲಸ. ಇದರ ಹಿಂದೆ Ranya Rao ಸಿಕ್ಕಾಕ್ಸೋದಲ್ಲ, ಬದಲಾಗಿ ಬೇರೆಯವರನ್ನ ಬೀದಿಗೆ ತರುವಂಥ ಒಂದು ಬಹುದೊಡ್ಡ ಪ್ಲಾನ್ ಇತ್ತು ಅಂತಾನೆ ಚರ್ಚೆ ಆಯಿತು. ಅದ್ರ ನಡುವೆ ಈಗ ಇಡಿ ರೇಡಲ್ಲಿ ರನ್ಯಾ ಕೇಸ್ ಲಿಂಕ್ ಆಗ್ತಿರೋ ಹೊತ್ತಲ್ಲಿ ಈ ರೀತಿಯ ಹೊಸ ಹೊಸ ಆಯಾಮಗಳು ತೆರೆದುಕೊಳ್ತಾ ಇರೋದು. ಸೊ ಈಗ ದಲಿತ ಮಿನಿಸ್ಟರ್ಸ್ ಎಲ್ಲ ಸೇರ್ಕೊಂಡು ಡಿ ಕೆ ಶಿವಕುಮಾರ್ ವಿರುದ್ಧ ಚಾರ್ಜ್ ಶೀಟ್ ರೆಡಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಏನ್ ನಡೆಸ್ತಿದ್ದಾರೆ, ಮಿನಿಸ್ಟರ್ಗಳ ವಿರುದ್ಧ ಏನ್ ನಡೆಸ್ತಿದ್ದಾರೆ, ಅವ್ರ ವಿರುದ್ಧ ಆಕ್ಷನ್ ಆಗಲೇಬೇಕು ಅನ್ನುವಂಥ ಆಕ್ರೋಶ ಈಗ ಸಿಡಿದಿದೆ. ಚಿನ್ನ ಕಳ್ಳ ಸಾಗಣೆ ಆರೋಪಿ ರನ್ಯಾ ರಾವ್ಗೆ ಪರಮೇಶ್ವರ್ ಗಿಫ್ಟ್ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ D C M D K Shivakumar ಹೇಳಿಕೆ ನೀಡಿದ್ದು ಕಾಂಗ್ರೆಸ್ನಲ್ಲಿ ಕಂಪನವನ್ನು ಸೃಷ್ಟಿಸ್ತು. ಏನಿದು ಅನ್ನೋ ರೀತಿ ಈ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗ್ತಿದ್ದು, ಹಿರಿಯ ಸಚಿವರಾದ ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ, ರಾಜಣ್ಣ ಸೇರಿದಂತೆ ಮುನಿಯಪ್ಪನವರು ಸೇರಿ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ಹೊಣೆಗಾರಿಕೆಯ ಮಾತನ್ನಾಡಬೇಕಿತ್ತು. ಈ ರೀತಿ ಹೊಣೆ ಮರೆತು ಅವರ ಜವಾಬ್ದಾರಿ ನ ಮರೆತು ನಡ್ಕೊಳ್ಬಾರ್ದಿತ್ತು ಅನ್ನೋ ಆಕ್ರೋಶದ ಮಾತುಗಳನ್ನು ಆಡ್ತಿದ್ದಾರೆ. ಡಿ ಕೆ ಶಿವಕುಮಾರ್ ಅವ್ರ ವಿರುದ್ಧ ಗರಂ ಆಗಿದ್ದಾರೆ. ರನ್ಯಾ ರಾವ್ಗೆ ಪರಮೇಶ್ವರ್ ಇಪ್ಪತ್ತೈದು ಲಕ್ಷ ಕೊಟ್ಟಿರಬಹುದು ಅಂತ ಯಾಕೆ ಹೇಳಬೇಕಿತ್ತು ಅನ್ನೋದೇ ಈಗ ಬಹುದೊಡ್ಡ ಪ್ರಶ್ನೆಯಾಗಿರೋದು. ಹಾಗಾದ್ರೆ ಇಡಿಗೆ ದೂರು ಕೊಟ್ಟವ್ರು ಯಾರು? ಇಡಿಗೆ ಕಾಂಗ್ರೆಸ್ನವರೇ ಸಾಕ್ಷಿಯನ್ನ ತಗೊಂಡೋಗಿ ಕೊಟ್ಟಿದ್ದಾರೆ, ರೇಡ್ ಮಾಡೋ ರೀತಿ ಒಂದಿಷ್ಟು ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿಟ್ಟಿದ್ದಾರೆ ಅನ್ನುವಂತಹ ಗಂಭೀರ ವಿಚಾರ ಬಿಜೆಪಿಯವರು ಹೇಳಿದ್ರು. ಬಿಜೆಪಿಯವರು ಆರೋಪ ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ ಅನ್ನೋ ರೀತಿಯಲ್ಲೂ ಇರಲಿಲ್ಲ ಆ ಸ್ಟೇಟ್ಮೆಂಟು. ಕುಮಾರಸ್ವಾಮಿ ಮತ್ತು prahladjoshi ಅವರು ಹೇಳಿದ್ದು ಖಚಿತ ಮಾಹಿತಿ ಅನ್ನೋ ರೀತಿಯಲ್ಲಿ ಸೌಂಡ್ ಆಯಿತು. ಈ ಟೈಮಲ್ಲೇ ಈಗ ಡಿ ಕೆ ಶಿವಕುಮಾರ್ ವಿರುದ್ಧ ಕೈ ಪಡೆ ತಿರುಗಿ ಬಿದ್ದಿದೆ. ಇದು ಬೇರೆ ಸ್ವರೂಪವನ್ನು ಪಡ್ಕೊಳ್ತಾ ಇದ್ದು, ಎಡವಟ್ಟು ಮಾಡ್ಕೊಂಡ್ರೆ ಈ ಸಲ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಶಿವಕುಮಾರ್ ಅವರ ಸೀಕ್ರೆಟ್ ಆಪರೇಷನ್ ಓಪನ್ ಆಗ್ಬಿಡ್ತಾ ಅನ್ನೋ ರೀತಿಯ ಹಲವು ಚರ್ಚೆಗಳು ಶುರುವಾಗಿದ್ದೀಗ ಎಲ್ಲಿಗೆ ಹೋಗಿ ತಲುಪತ್ತೆ ಇದು ನೋಡಬೇಕು. ಬಿಜೆಪಿ ಅವರು ಈಗ ಪರಮೇಶ್ವರ್ ಅವರ ಪರ ಬ್ಯಾಟ್ ಬೀಸ್ತಿದ್ದಾರೆ. ಅಚ್ಚರಿ ಅಂದ್ರೆ ಸಾಮಾನ್ಯವಾಗಿ ಒಬ್ಬರ ಮೇಲೆ ಭ್ರಷ್ಟಾಚಾರ ಅಥವಾ ಇಡಿ ರೇಡು ಅಂಥದ್ದಾದಾಗ ಬಿಜೆಪಿಯವರು ಅದನ್ನು ಅಸ್ತ್ರ ಮಾಡ್ಕೊಂಡು ಅಟ್ಯಾಕ್ ಮಾಡ್ತಾರೆ, ನೋಡಿ ಕಾಂಗ್ರೆಸ್ನವ್ರು ಭ್ರಷ್ಟಾಚಾರಿಗಳು ಅಂತ. ಬಟ್ ಪರಮೇಶ್ವರ್ ಅವ್ರ ಪರ ಅವರೊಬ್ರು ಸಭ್ಯ ರಾಜಕಾರಣಿ, ಒಳ್ಳೆ ನಾಯಕ ಅಂತ ಬಿ ಜೆ ಪಿಯವರು ಅವ್ರ ಪರ ತಗೊಳ್ತಾ ಇದ್ದು, ಡಿ ಕೆ ಈಗ ಟಾರ್ಗೆಟ್ ಆಗಿದ್ದಾರೆ ಅನ್ನೋದು ಮಾತ್ರ ರಾಜ್ಯ ರಾಜಕಾರಣದಲ್ಲಿ ಗಮನ ಸೆಳೀತಿರುವಂತಹ ಬೆಳವಣಿಗೆ. ವೀಕ್ಷಕರು, ಈಗಾಗಲೇ ಹೇಳಿದ ಹಾಗೆ ಆಕ್ಸಿಸ್ ಮ್ಯಾಕ್ಸ್ ಲೈಫ್ನ Nifty five hundred multi factor fifty index fund ಹೂಡಿಕೆಗೆ ಅವಕಾಶ ಉಳ್ಕೊಂಡಿರೋದು ಈ ತಿಂಗಳ ಮೂವತ್ತೊಂದನೇ ತಾರೀಕು ತನಕ ಮಾತ್ರ. ಕೇವಲ ಎರಡು ಸಾವಿರ ರೂಪಾಯಿಂದ ಕೂಡ ಹೂಡಿಕೆ ಶುರು ಮಾಡಬಹುದು. ಸೊ ತಡ ಮಾಡದೆ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ, ಕ್ಯೂ ಆರ್ ಕೋಡ್ ಕೂಡ ಸ್ಕ್ಯಾನ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಬಹುದು. ನೀವೇ ಸ್ಟಡಿ ಮಾಡಿ, ನಿಮಗೆ ಕನ್ವಿನ್ಸ್ ಆದರೆ ಹೂಡಿಕೆ ಮಾಡಿ. Thank you.